ಹಾಯ್ ಹಲೋ ಗೈಸ್, ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ವಾಟ್ಸಪ್ನವರು ಇತ್ತೀಚೆಗಷ್ಟೇ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಅಪ್ಡೇಟನ್ನು ನೀವು ಪಡ್ಕೋಬೇಕಂದ್ರೆ ಮೊದಲೇದಾಗಿ ನೀವು ಪ್ಲೇಸ್ಟೋರಿಗೆ ಹೋಗಿ ನಿಮ್ಮ ವಾಟ್ಸಪ್ಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಏನದು ಅಪ್ಡೇಟಪ್ಪ ಅಂತಂದರೆ, ನೀವು ನಾರ್ಮಲಾಗಿ ಇನ್ಸ್ಟಾಗ್ರಾಮ್ನ ಎಲ್ಲರೂ ಯೂಸ್ ಮಾಡ್ತಿರ್ತೀರಲ್ವಾ, ನೀವು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿಯನ್ನು ಹಾಕೋಬೇಕಾದ್ರೆ ನಿಮ್ಮ ಫೋಟೋಸನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಲ್ಲಿ ಆರಾಮಾಗಿ ನಿಮಗೆ ಇಷ್ಟವಾದ ಕನ್ನಡ, ತೆಲುಗು, ತಮಿಳ್ ಯಾವುದೇ ಸಾಂಗ್ ಆದರೂ ಕೂಡ ನೀವು ಆರಾಮಾಗಿ ನೀವು ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮ ಫೋಟೋಗೆ ಸಾಂಗನ್ನು ಸೆಟ್ ಮಾಡಿಕೊಂಡು ಸ್ಟೋರಿಯನ್ನು ಹಾಕ್ತಿದ್ದೀರ. ಆ ಆ ರೀತಿ ನೀವು ಸ್ಟೋರಿಯನ್ನು ಹಾಕೋದ್ರಿಂದ ಅದು ತುಂಬ ನೋಡೋಕ್ಕೆ ಹೈಲೈಟಾಗಿ ಹಾಗೂ ನೋಡೋ ವೀಕ್ಷಕರಿಗೆ ತುಂಬ ಇಂಪ್ರೆಸ್ ಆಗಿ ಕಾಣ್ತಿತ್ತು. ಇದೇ ರೀತಿಯಾಗಿ ಈ ಒಂದು ಇನ್ಸ್ಟಾಗ್ರಾಮ್ ಥರನೇ ವಾಟ್ಸಪ್ನವರು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟೇ ಬಿಟ್ಟಿದ್ದಾರೆ. ಎಷ್ಟೋ ಲಕ್ಷ ಕೋಟಿ ಜನ ವಾಟ್ಸಪ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವರು ಕೂಡ ಅವರ ಫೋಟೋಗೆ ಈ ರೀತಿಯಾಗಿ ಸಾಂಗ್ ಹಾಕ್ಕೊಂಡು ಸ್ಟೇಟಸ್ಗೆ ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು ವಾಟ್ಸಪ್ನವರು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈಗ ವಾಟ್ಸಪ್ನಲ್ಲಿಯೂ ಕೂಡ ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ನೀವು ನಿಮಗೆ ಇಷ್ಟವಾದ ಸಾಂಗ್ಸನ್ನು ಸರ್ಚ್ ಮಾಡಿಕೊಂಡು ಸೇಮ್ ಇನ್ಸ್ಟಾಗ್ರಾಮ್ನಲ್ಲಿ ಯಾವ ರೀತಿ ನೀವು ಸಾಂಗ್ನ ಹಾಕೋತಿದ್ರೋ ಇದರಲ್ಲೂ ಆ್ಯಸ್ it is same ಸಾಂಗನ್ನು set ಮಾಡಿಕೊಂಡು ನೀವು ಸ್ಟೇಟಸ್ಗೆ ಹಾಕ್ಸ್ಬೋದು. ಇದರಿಂದ ನಿಮ್ಮ ಸ್ಟೇಟಸ್ ತುಂಬ ಹೈಲೈಟಾಗಿ ಕಾಣುತ್ತೆ. ನಾವು ವಾಟ್ಸಪ್ನಲ್ಲಿ ಯಾವ ರೀತಿ ಸಾಂಗ್ನ ಸೆಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ಯಾರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೂ ದಯವಿಟ್ಟು ಇದೇ ಥರ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ನಿಮ್ಮ ವಾಟ್ಸಪ್ಪನ್ನು ಅಪ್ಡೇಟ್ ಮಾಡಿಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡ್ರೆ ಮಾತ್ರ ಈ ಸಾಂಗು ಫ್ಯೂಚರ್ ಬರೋದು, ಇಲ್ಲಾಂದರೆ ನಿಮ್ಮ ವಾಟ್ಸಪ್ನಲ್ಲಿ ಈ ಸಾಂಗ್ ಆಪ್ಷನ್ ತೋರಿಸೋಲ್ಲ. ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡ ನಂತರ ನೀವು ವಾಟ್ಸಪ್ಪನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ಸ್ಟೇಟಸ್ ಜಾಗಕ್ಕೆ ಬಂದು ನಿಮಗೆ ಯಾವ ಫೋಟೋ ಬೇಕೋ ಆ ಫೋಟೋವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನೋಡಿ, ನಾನು ಎಕ್ಸಾಂಪಲ್ಗೆ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಫೋಟೋನ ಸೆಲೆಕ್ಟ್ ಮಾಡಿಕೊಂಡೆ ಗೊತ್ತಾಯಿತು. ಈಗ ನಾವು ಸಾಂಗ್ನ ಯಾವ ರೀತಿ ಸೆಟ್ ಮಾಡೋದು ಅಂತ ಕನ್ಫ್ಯೂಸ್ ಆಗ್ತಿದೆಯಾ? ನೋಡಿ, ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಫೋಟೋ ಮೇಲ್ಗಡೆ ಒಂದು ಆಪ್ಷನ್ ಕಾಣಿಸ್ತಿದೆಯಾ? ನೋಡಿ, ಇಲ್ಲಿ ಇಲ್ಲಿ ಸಾಂಗ್ಸ್ ಕಾಣಿಸ್ತಿದ್ಯಾ? ಇದೇ ಈ ವಾಟ್ಸಪ್ನ ಒಂದು ಹೊಸ ಅಪ್ಡೇಟು. ನೋಡಿ, ಈಗ ನಾನು ಸಾಂಗ್ಸ್ ಮೇಲೆ ಟ್ಯಾಪ್ ಮಾಡ್ತಾ ಇದ್ದೀನಿ. ನೋಡಿ, ಟ್ಯಾಪ್ ಮಾಡಿದ ನಂತರ ಈ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತದೆ. ಈ ವಾಟ್ಸಪ್ನವರೇ ನಿಮಗೆ ಹಲವಾರು ಸಜೆಷನ್ ಮ್ಯೂಸಿಕ್ನ ಶೋ ಮಾಡಿದ್ದಾರೆ. ನೀವು ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ಪರ್ಟಿಕ್ಯುಲರಾಗಿ ನಿಮಗೆ ಇಷ್ಟವಾದ ಫೇವ್ರೇಟ್ವಾದ ಸಾಂಗ್ಸೇ ಬೇಕು ಅಂತಂದರೆ ನೋಡಿ, ಇಲ್ಲಿ ಸರ್ಚು ಬಾರ್ ಕಾಣಿಸ್ತಿದೆಯಾ ನಿಮಗೆ? ನೋಡಿ, ಸರ್ಚ್ ಬಾರು, ನೀವು ಆರ್ಟಿಸ್ಟ್ ಹೆಸರನ್ನು ಹಾಕಿದ್ರೂ ಕೂಡ ಸಾಂಗ್ಸ್ಗಳು ಬರುತ್ತೆ, ಅಥವಾ ಸಾಂಗ್ ನೇಮನ್ನು ಕೂಡ ಹಾಕಿದ್ರೂ ಕೂಡ ಇಲ್ಲಿ ನಿಮಗೆ ಇಷ್ಟವಾದ ಸಾಂಗ್ಸ್ ಬರುತ್ತೆ. ನಾನು ಎಕ್ಸಾಂಪಲ್ಗೆ ಸಂಜು ಮತ್ತು ಗೀತಾ ಸಾಂಗ್ಸ್ ಅಂತ ಹಾಕ್ತೀನಿ ನೋಡಿ.
ಸಂಜು ವೆಡ್ಸ್ ಗೀತಾ. ನೋಡಿ, ನಾನು ಸಂಜು ವೆಡ್ಸ್ ಗೀತಾ ಅಂತ ಹಾಕಿದ್ದೀನಿ. ಹಾಕಿದ ತಕ್ಷಣ ಆ ಫಿಲಮ್ನಲ್ಲಿ ಯಾವ ಯಾವ ಸಾಂಗ್ ಇದೆ ಪ್ರತಿಯೊಂದು ಸಾಂಗು ಕೂಡ ಇಲ್ಲಿ ಬಂದ್ಬಿಡುತ್ತೆ. ನೋಡಿ, ನೀವು ನಿಮಗೆ ಯಾ ಈ ಫಿಲಮ್ನಲ್ಲಿ ಯಾವ ಸಾಂಗ್ ಬೇಕು ಅಂತ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ನಿಮ್ಗೆ ಇಷ್ಟವಾದ ಸಾಂಗನ್ನು ಈ ರೀತಿ ಪ್ಲೇ ಮಾಡಿಕೊಂಡು ನೋಡಿ. ಈ ರೀತಿ ನೋಡಿದ ನಂತರ ನೀವು ಯಾವ ರೀತಿ ಅದನ್ನು ಆ್ಯಡ್ ಮಾಡೋದು ಅಂತಂದರೆ, ಇಲ್ಲೊಂದು ಆಪ್ಷನ್ ಕಾಣಿಸ್ತಿದೆ ಆರೋ ಮಾರ್ಕ್ ಅಂತ. ನಿಮ್ಗೆ ಇಷ್ಟವಾದ ಸಾಂಗ್ನ ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಆರೋ ಇದೆಯಲ್ಲ ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನೀವು ಇಲ್ಲಿ ಕೆಳಗಡೆ ನಿಮಗೆ ಸಾಂಗು ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತ ಡ್ರ್ಯಾಗ್ ಮಾಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ನೋಡಿ, ನೀವು ಸಾಂಗ್ನ ಕೇಳಿಕೊಂಡು ನಿಮ್ಗೆ ಎಲ್ಲಿಂದ ಸಾಂಗು ಶುರುವಾಗಬೇಕು ಅಲ್ಲಿಗೆ ನೀವು ಅದನ್ನು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡ ನಂತರ ಇಲ್ಲಿ ಮೇಲ್ಗಡೆ ಡನ್ ಅಂತ ಆಪ್ಷನ್ ಕಾಣಿಸ್ತಿದೆಯಲ್ಲ, ಡನ್ ಅನ್ನೋದ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ಆ ಸಾಂಗು ನಿಮ್ಮ ಫೋಟೋಗೆ ಬರುತ್ತದೆ. ನೋಡಿ, ಈ ರೀತಿಯಾಗಿ ವಾಟ್ಸಪ್ನವರು ಒಂದು ಹೊಸ ಫೀಚರನ್ನು ಕೊಟ್ಟು ವಾಟ್ಸಪ್ ಯೂಸರ್ಸ್ಗೆ ತುಂಬ ಒಂದು ಒಳ್ಳೆಯ ಅನುಕೂಲನ ಮಾಡಿದ್ದಾರೆ. ಇದೇ ರೀತಿಯವರು ವಾಟ್ಸಪ್ ಅವರು ಇನ್ನು ಮುಂದೆ ಹಲವಾರು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತಾರೆ. ಆ ಅಪ್ಡೇಟ್ಸು ನಿಮಗೇನಾದರೂ ಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.